ರಾಜ ಆಗ್ಬೇಕಂತ ಆಸೆ ಇದ್ರೆ ರಾಜನ್ ಗೆಲ್ಲು ತಾಕತ್ತಿರ್ಬೇಕು. ಯುದ್ಧ ಮಾಡ್ಬೇಕಂತ ನಿಂತ ಮೇಲೆ ಸೈನಿಕರ ಲೆಕ್ಕನೇ ಹಾಕ್ಬಾರ್ದು. ಈ ವಿಕ್ರಮನ ಎದುರು ಹಾಕೋಬೇಕಾದ್ರೆ ಎದುರಾಳಿಗಳ ಎದೆಯಲ್ಲಿ ನಡುಗುಟ್ಬೇಕು. ಲೇ ನಂಜೇಗೌಡ, ಈ ಯಮರಾಜನೆಂದು ಗುಂಡು ಯಮರಾಜನೆಂದು ಅಟ್ಟಹಾಸದಿಂದ ಮೆರೆಯುವ ನಿನ್ನಂತ ಈ ರೈತನ ರಾಜ್ಯಕ್ಕೆ ನೀನೇ ರಾಜನೆಂದು ನನ್ನ ಮೇಲೆ ಕೋಟಾನೋಟಿನ ಜಾಲ ಬೀಸಿ ನನ್ನನ್ನು ಜೈಲಿಗೆ ಕಳಿಸಿ ಕೇಕೆ ಹಾಕಿ ನಗುತ್ತಿರುವೇನೋ ಕೆಟ್ಟ ಸೂಳೆ ಮಗನೇ. ನನ್ನಂತವನಿಗೆ ನೀ ಮೋಸದ ಹಾದಿ ತೋರಿಸಿದರೆ ನಿನ್ನಂತ ರೌಡಿಗೆ ನಾ ಸಾವಿನ ಹಾದಿ ತೋರಿಸಲೇಬೇಕು. ಲೇ ಬಂಡಗೌಡ, ನೀ ಮಾಡಿದ ಅನ್ಯಾಯ ಒಂದೊಂದು ಪುಟಗಳನ್ನು ಸ್ಫಟಿಸಿ ನೋಡಿದರೆ ನನ್ನ ಮೈಯಲ್ಲಿರುವ ಆಕ್ರೋಶ. ಲೇ ಸೊಕ್ಕಿನ ಗೌಡ, ಇನ್ನು ಮುಂದೆ ಬರುವೆ ನಿನ್ನ ಪ್ರಾಣ ತೆಗೆಯುವ ಯಮರಾಜನಿಗೆ.
ಒಟ್ಟಾರೆ ಚಂದ.
ಮದರಂಗಿ ಬದಲ ಹಚ್ಕೊಂಡೋಗ ಮನಸ್ಸಿನ ರಕ್ತ ನಂದ. ಎಲ್ಲರ ಇರಲಿ ಎಲ್ಲರ ಇರಲಿ ಇರಬೇಕು ಒಟ್ಟಾರೆ ಚಂದ. ನೀನಾಗು ಮುತ್ತೈದೆ ಹರಕೆಯ ಹೊತ್ತಿದೆ, ವಿಷ ಬೀಜ ಬಿತ್ತಿದೆ ಮಣ್ಣಾಗ ಒತ್ತಿದೆ.
ಧರ್ಮರಾಜ್, ಲೇ ಧರ್ಮರಾಜ.
ಯಾರು? ಓಹೋ, ನೀವಾ?
ನಾವೇ. ಎಸ್ ಸರೋಜ, ನಾವೇ. ಈ ಊರಿನ ಆಗರ್ಭ ಶ್ರೀಮಂತ ನಂಜೇಗೌಡ. ಅಂದ ಹಾಗೆ ನಿನ್ನ ಗಂಡ ಹಾಗೂ ನಿನ್ನ ಮಾವ ಎಲ್ಲಿಗೆ ಹೋಗಿದ್ದಾರೆ?
ಅವರು ಹೊರಗಡೆ ಹೋಗಿದ್ದಾರೆ ಗೌಡ್ರಿ, ಬನ್ನಿ ಕುಳಿತುಕೊಂಡು ಮಾತನಾಡಿ.
ಕುಳಿತುಕೊಂಡು ಮಾತನಾಡುವುದು ಏನಿದೆ ಸರೋಜ? ನೀ ಹೂ ಅಂದ್ರೆ ನಿನ್ನ ಹೂ ಮಂಚದ ಮೇಲೆ ಮಲಗಿ ಮಾತನಾಡಬೇಕೆಂಬುದೇ ನನ್ನ ಆಸೆ.
ಅಂದ್ರೆ ನಿಮ್ಮ ಮಾತಿನ ಅರ್ಥ?
ಅರ್ಥ ಸದ್ದಿಲ್ಲದ ಈ ಮನೆಯಲ್ಲಿ ಗೆದ್ದಲ ಹುಳದಂತೆ ಬಂದು ನಿನ್ನ ಪ್ರೀತಿಯ ಅರಮನೆ ಕಟ್ಟಲೇಬೇಕೆಂದು ಕಾಲಿಟ್ಟ ಈ ಖಳನಾಯಕನ ಅರ್ಥ ನಿನಗೆ ತಿಳಿಯದಿದ್ದರೆ ನೀನು ಹೆಣ್ಣಾಗಿ ಈ ಭೂಮಿ ಮೇಲೆ ಹುಟ್ಟಿದ್ದೇ ವ್ಯರ್ಥ.
ಎಲ್ಲೋ ಕಾಮುಕ, ನನ್ನ ಪ್ರೀತಿಯ ಅರಮನೆ ಕಟ್ಟಲು ಗೆದ್ದಲು ಹುಳಿ ನೀನಾಗಿ ಬಂದ್ರೆ ನಿನ್ನನ್ನ ಕಚ್ಚಿ ಹಾಕುವ ಘಟ ಸರ್ಪನಾಗಿ ಬರ್ತಾನೆ ನನ್ನ ಗಂಡ.
ಗಂಡ ಅವನ್ಯಾವನೇ ನಿನ್ನ ಗಂಡ? ನಾನೇ ಈ ಬ್ರಹ್ಮಾಂಡಕ್ಕೆ ಪುಂಡ ಪ್ರಚಂಡನಾಗಿರುವಾಗ ನಿನ್ನ ಗಂಡನ ರುಂಡ ತೆಗೆದು ನಿನ್ನಂತ ಗರ್ತಿಯರಿಗೆ ನಾ ಮಿಂಡನಾಗದಿದ್ದರೆ ನನ್ನ ಹೆಸರು ನಾರಿ ಮುನಿಯರ ನಂಜೇಗೌಡನೇ ಅಲ್ಲ.
ಏಯ್ ನೀಚ, ಸಾವಿರ ಜನರ ನಡುವೆ ಸಪ್ತಪದಿ ತುಳಿದು ತಾಳಿಕಿತ ಗಂಡ ಇನ್ನೂ ಬದುಕಿರ್ಬೇಕಾದ್ರೆ ಮೆಂಡನ ಅಂತ ಮುಂದೆ ಬಂದಿದ್ದೆ ಆದ್ರೆ ನಿನ್ನ ರುಂಡವನ್ನೇ ಹಾರಿಸ್ತಾನೆ ಗಂಡುಗಲಿಯಾಗಿರುವ ನನ್ನ ಗಂಡ ಗಜೇಂದ್ರ. ಎಚ್ಚರವಾಗಿರು.
ಎತ್ತರ ನನಗೆ ಎತ್ತರ ಹೇಳುವ ಹುಚ್ಚು ಹೆಣ್ಣೆ, ನನ್ನ ರುಂಡ ಹಾರಿಸಲು ಬಂದ ನಿನ್ನ ಗಂಡನಿಗೆ ರುಂಡ ಹಾರಿಸಿ ಗಂಡುಗಲಿ ನಾನಾಗುವೆ. ಸುಮ್ಮನೆ ನನ್ನವಳಾಗಿ ಸುಖ ನೀಡುವ ಚಲುವೆ.
ಕೈ ಬಿಟ್ಟು ಮಾತಾಡೋ ಚಂಡಾಲ, ನಿಮ್ಮಂತ ಕಲಿಯುಗದ ಕಾಮುಕರಿಗೆ ಸುಖ ಕೊಡ್ಲಿಕ್ಕೆ ನಾನೇನು ಸೋಳೆ ಅಲ್ವೋ? ಹೆಚ್ಚಿಗೆ ಮರ ಮಾತಾಡ್ದೆ ಹೊರಟು ಹೋಗೋ ಇಲ್ಲಿಂದ.
ಹೊರಟು ಹೋಗಲು ಬಂದಿಲ್ಲ ಸರೋಜ. ಈ ನನ್ನ ಕಣ್ಣೋಟಿನಲ್ಲಿ ಕಂಗೊಳಿಸುತ್ತಿರುವ ಈ ನಿನ್ನ ರೂಪವನ್ನು ಮೆಚ್ಚಿ ಇಂದು ನಿನ್ನ ಶೀಲದ ಬುತ್ತಿಯನ್ನು ಬಿಚ್ಚಿ ಕಚ್ಚಿ ಸವಿದು ಹೋಗುವುದಕ್ಕಾಗಿ ಬಂದಿದ್ದಾನೆ ಈ ಸರವೇಗದ ಸರದಾರ.
ಲೋ ನರವ್ಯಾಘ್ರ, ಸರ್ದಾರ್ನಂತ ಮುಂದೆ ಬರಬೇಡ್ವೋ? ಅಂದು ದ್ರೌಪದಿ ಮೇಲೆ ಮನಸ್ಸು ಮಾಡಿದ ಕೀಚಕನ ಸ್ಥಿತಿ ಏನಾಯ್ತು ಅಂತ ಗೊತ್ತಿಲ್ವಾ? ಅಂದು ಮೇನಿಕೆ ಮೇಲೆ ಮನಸ್ಸು ಮಾಡಿದ ಭಸ್ಮಾಸೂರ್ನ ಗತಿ ಏನಾಯ್ತು ಅಂತ ಗೊತ್ತಿಲ್ವೇನೋ? ಇಂದು ಈ ಗಂಡುಳ್ಳ ಗರ್ತಿಯ ಶೀಲದ ಬುತ್ತಿಯನ್ನು ಉಚ್ಚೆ ತೀರ್ತೀನಿ ಅಂತ ಮುಂದೆ ಬಂದಿದ್ಯಾ ಆದ್ರೆ ಹಾರಿ ಹೋಗುವುದು ನಿನ್ನ ರುಂಡ. ಎಚ್ಚರದಿಂದ ಮಾತನಾಡು.
ಗರತಿಯರು ಎಲ್ಲಿದ್ದಾರೆ ಆ ನಿನ್ನ ಗರತಿಯರು? ಮನೆಯಿಂದ ಗಂಡ ಹೊರಗಡೆ ಹೋದಾಗ ಗಂಡ ಬರುವ ಹೊತ್ತಿಗೆ ಮಿಂಡನನ್ನು ಹೊರಗೋಯ್ಕೆ ಮಲಗುವ ನಿಮ್ಮಂತ ಬಂಡರ ಅಂಡ್ಯರೆಷ್ಟಿಲ್ಲ ಈ ನಿನ್ನ ಗರತಿಯ ಹಾಳು ಸಮಾಜದಲ್ಲಿ. ಗಂಡ ದುಡಿಯಲು ಹೊಲಕ್ಕೆ ಹೋದಾಗ ಗಂಡಗ ಬುತ್ತು ಹೊತ್ತನಂತೂ ಅತ್ತಿ ಮಾವನ ಬಂದ ಸುಳ್ಳ ನೆಪ ಹೇಳಿ ಆ ಬುತ್ತಿಯ ಗಂಟನ್ನು ಹಳ್ಳದ ದಂಡೆಯಲ್ಲಿಟ್ಟು ಮಿಂಡನೊಂದಿಗೆ ತಿಂಡಿ ತೀರಿಸಿಕೊಳ್ಳುವ ನಿಮ್ಮಂತ ಗರತಿಯರೆಷ್ಟಿಲ್ಲ ಈ ನಿನ್ನ ಗರತಿಯ ಸಮಾಜದಲ್ಲಿ. ಇಷ್ಟ ಏಕೆ ಸರೋಜ? ರೊಚ್ಚಿಗೆದ್ದ ರಾವಣ ಸೀತೆಯನ್ನು ಹೊತ್ತೊಯ್ಯುವಾಗ ಎಲ್ಲಿ ಹೋಗಿದ್ದರು ಈ ನಿನ್ನ ಸಮಾಜದ ಗರತಿಯರು? 1000 ಜನ ಸೇರಿದ ರಾಜ್ಯಸಭೆಯಲ್ಲಿ ದ್ರೌಪದಿಯ ಸೀರೆ ಸೆಳೆಯುವಾಗ ಎಲ್ಲಿ ಅಡಗಿದ್ದರು ಈ ನಿನ್ನ ಸಮಾಜದ ವೀರಗರತಿಯರು? ಸರೋಜ, ಮಾತಿಗೆ ಮಾತು ಬೆಳೆಸದೆ ಸುಮ್ಮನೆ ನನ್ನವಳಾಗು ಬಾ.
ಬೇಡಿ ಗೌಡ್ರೆ, ನಿಮ್ಮ ಕೈ ಮುಗಿದು ಬೇಡ್ಕೋತೀನಿ, ದಯವಿಟ್ಟು ನನ್ನನ್ನ ಬಿಟ್ಬಿಡಿ ಗೌಡ್ರೆ.
ಬಿಟ್ಟು ಬಿಡುತ್ತೇನೆ ಸರೋಜ, ಆದರೆ ನನ್ನ ಮಾತಿನಂತೆ ನಡೆದುಕೊಂಡ್ರೆ ಮಾತ್ರ.
ಹೇಳಿ ಗೌಡ್ರೆ, ನಾನೀಗೇನ್ ಮಾಡ್ಬೇಕು?
ನೋಡು ಸರೋಜ, ಈ ಬಡತನದಲ್ಲಿ ಬಿದ್ದು ಬೆಂದು ಹೋಗುವುದಕ್ಕಿಂತ ಇನ್ನು ನನ್ನವಳಾದರೆ ನಿನ್ನನ್ನು ಬಂಗಾರದ ಸರದಲ್ಲಿ ಶೃಂಗಾರ ಮಾಡಿ ನನ್ನ ಮುದ್ದಿನ ಮಡದಿಯನ್ನಾಗಿ ಮಾಡಿಕೊಳ್ಳಬಲ್ಲ ಈ ಸಂಕಾರ.
ಹೌದು, ಇವ್ರಿಗೆ ಹೇಳುವ ಮಾತು ನಿಜವಿದೆ. ಅಂತ ಬಿಡ ಬಿಕಾರಿಯ ಕೈ ಹಿಡಿದು ಬಾಳುವುದಕ್ಕಿಂತ ಇಂಥ ಶ್ರೀಮಂತನ ಕೈ ಹಿಡಿದು ಮನ ಬಂದಂತೆ ಬದುಕಬಹುದು. ಹಾ ಗೌಡ್ರೆ, ನಿಮ್ಮ ಆಸೆಯಂತೆ ನಾ ನಿಮ್ಮವಳಾಗಲು ಸಿದ್ಧಳಿದ್ದೇನೆ. ಆದ್ರೆ ನೀವು ನನ್ನನ್ನ ಯಾವತ್ತೂ ಕೈ ಬಿಡುದಿಲ್ಲ ಎನ್ನುವ ಮಾತು ಸತ್ಯ ತಾನೇ?
ಸತ್ಯ ಸರೋಜ, ಆ ನಿಮ್ಮಪ್ಪ ನಾನಿಗೂ ಸತ್ಯ.
ಹಾಗಾದ್ರೆ ನೀವೇ ಅಲ್ವೇ ಇನ್ನು ನನ್ನ ಹೊಸ ಬಾಳಿನ ಚಂದಿರ? ಬಾ ನನ್ ರಾಜ.
ಈ ಚಂದಿರನ ಜೊತೆ ಹಾಯಾಗಿ ಹಾಡಿ ಕುಣಿಯಬಾರದೇ ನನ್ನ ಚಲುವೆ?
ಆಯ್ತು, ನಿಮ್ಮಿಷ್ಟದಂತೆ ಹಾಡುವೆ.
ಓ ಪ್ರೀತಿಯೇ, I love you. ಓ ಪ್ರೀತಿಯೇ, I love you.
ಓ ಹರುಷ, ಇದುವೇ ಮೊದಲ ಹರುಷ. ಈ ನಿಮಿಷ ಇರಲಿ 100 ವರುಷ. ಅರಳುವ ಪ್ರೇಮಕ್ಕೆ ಈ ಜನುಮವೇ ಪರವಶ.
ಓ ಹರುಷ, ಇದುವೇ ಮೊದಲ ಹರುಷ, ಈ ನಿಮಿಷ ಇರಲಿ 100 ವರುಷ. ಕಂಡ ಕ್ಷಣದಿಂದ ಕಣ್ಣ ಬೆಳಗಿಂದ ನಿನ್ನಯ ಬಣ್ಣಗಳು, ನನ್ನ ಪ್ರೀತಿಯಲ್ಲಿ ನಿನ್ನ ಹೃದಯನ ಗೀಚು ಕವನಗಳು.
ಪ್ರೇಮವೇ ಬೆಂಕಿಯೋ, ಅದುವೇ ತಂಗಾಳಿಯೋ.
ಓ ಹರುಷ, ಇದುವೇ ಮೊದಲ ಹರುಷ, ಈ ನಿಮಿಷ ಇರಲಿ 100 ವರುಷ. ಓ ಪ್ರೀತಿಯೇ, I love you, I love you, I love you. ಓ ಪ್ರೀತಿಯೇ, I love you.
ಆಯ್ತು ಸರೋಜ, ನಾನಿನ್ನ ಹೋಗಿ ಬರ್ತೇನೆ.
ಓಕೆ ರಾಜ, ಬಾಯ್.
ಟಾಟಾ.
ಸರೋಜ, ಇದೇನಿದು ನೀ ಮಾಡುತ್ತಿರುವ ಏಸಿ ಕೆಲಸ?
ಮಾವ, ಯಾಕೆ ಮಾವ ನನ್ನ ಮೇಲೆ ಇಷ್ಟೊಂದು ಕೋಪ? ನಾನೇನ್ ಅಂತ ತಪ್ಪು ಮಾಡಿದೆ?
ಮೋಸ್ತು ಬಾಯ್. ನನ್ನ ತಮ್ಮನ ಹೆಂಡತಿ ಗರತಿ ಆಗುತ್ತಾಳೆಂದರೆ ಗೈಯಾಳಿಯಾಗಿ ಮತ್ತೊಬ್ಬಳ ತೋಳತಕ್ಕೆಯಲ್ಲಿ ಬೆಗದೊಪ್ಪಿಕೊಂಡಿರುವ ಸೂರ್ಯ ನೀನು.
ಮಾವ, ಮಾತಿನಲ್ಲಿ ಸ್ವಲ್ಪ ಮರ್ಯಾದೆ ಇರಲಿ. ನಾನೇನು ಸೂಳೆ ಅಲ್ಲ.
ಏನೇ ಹಾದಿ ಬಿಟ್ಟ ವಲಸೆ ಎಣ್ಣೆ, ದೇವರಂತಿರುವ ನನ್ನ ತಮ್ಮನ ಕಣ್ಣಿಗೆ ಮೆನ್ನರ್ಚಿ ಈ ಊರ ನಂಜೇಗೌಡನ ಜೊತೆ ನಿನ್ನ ಪ್ರೀತಿಯ ಬೆರೆಸಿ ಸರಸವಾಡುವುದನ್ನು ನಾನೇ ನನ್ನ ಕಣ್ಣಾರೆ ಕಂಡೆ.
ಮಾವ, ನೀವು ತಿಳಿದುಕೊಂಡ ಹಾಗೆ ನಾನು ಯಾವ ತಪ್ಪು ಮಾಡಿಲ್ಲ. ನಿಮ್ಮ ತಾಯಿಯ ಮೇಲೆ ಆಣೆ ಮಾಡಿ ಹೇಳ್ತೀನಿ, ಯಾವ ಅಪರಾಧ ಮಾಡಿಲ್ಲ ಅಂತ.
ಚಾರಣಿ ಗಂಡನ ಬಾಯಿಗೆ ಕೊಂಡೆ ಹಾಕಿ ಮೆಂಡನಿಗೆ ಉಂಡೆ ತಿನ್ನಿಸುವ ಸೂಳೆ ನೀನು. ನನ್ನ ಎತ್ತವರ ಹಾನಿ ಮಾಡಿದರೆ ನಿನ್ನ ಕುತ್ತಿಗೆ ಕೊಂದು ಬಿಡ್ತೀನಿ.
ಅಯ್ಯೋ
ಅಣ್ಣ, ಕೈ ಬಿಡೋಳನು, ಏನಾಗಿದೆ ನಿನಗೆ?
ತಮ್ಮ, ಹುಚ್ಚು ಹಿಡಿದಿದೆ ನನಗೆ, ಹುಚ್ಚು ಹಿಡಿದಿದೆ.
ರೀ, ನೀವು ಸರಿಯಾದ ಸಮಯಕ್ಕೆ ಬರ್ದೇ ಹೋಗಿದ್ರೆ ಇಷ್ಟೊತ್ತಿಗಾಗ್ಲೇ ನಿಮ್ಮ ಅಣ್ಣ ನನ್ನ ಶೀಲವನ್ನೇ ಹಾಳು ಮಾಡಿಬಿಡ್ತಾ ಇದ್ದೀರಿ.
ಸರೋಜ,
ಏನು ಹೇಳುತ್ತಿರುವೆ ಸರೋಜ ನೀನು? ಅಣ್ಣ, ಎಷ್ಟು ದಿನ ಅಂತ ಸಂಚು ಮಾಡಿ ಹೊಂಚು ಹಾಕಿದ್ದೆ ನನ್ನ ಹೆಂಡತಿಯ ಮೇಲೆ.
ಇಲ್ಲ ತಮ್ಮ, ಇಲ್ಲ. ಇಂತಹ ನೀಚ ಕೆಲಸಕ್ಕೆ ಕೈ ಹಾಕುವ ಕಟುಕ ನಾನಲ್ಲ ತಮ್ಮ, ನಾನಲ್ಲ.
ಆಹಾಹಾಹಾ, ಮಾಡೋದೆಲ್ಲ ಮಾಡ್ಬಿಟ್ಟು ಈಗ ತಮ್ಮನ ಮುಂದೆ ಏನೋ ಮಾಡಿಲ್ಲ ಅಂತ ನಾಟಕ ಮಾಡ್ತಾ ಇದೆಯೇನೋ?
ಇಲ್ಲ ತಾಯಿ, ಇಲ್ಲ. ಸುಳ್ಳು ಹೇಳಿ ನಮ್ಮಿಬ್ಬರ ಕರಳು ಸಂಬಂಧವನ್ನು ಹರಿದು ಒಗೆಯಬೇಡ ತಾಯಿ, ಹರಿದು ಒಗೆಯಬೇಡ. ನಿನ್ನ ಕೈಯ ಮುಗಿದ ಬೇಡಿಕೊಳ್ಳುತ್ತೇನೆ.
ಲೇ ಧರ್ಮರಾಜ್, ನನ್ನ ದೇವರಂತ ಹೆಂಡತಿಗೆ ಇಲ್ಲ ಸಲ್ಲದ ಅಪವಾದ ಹೊರಿಸಬೇಡ. ಧರ್ಮರಾಜ, ಎಂದು ನಿನ್ನ ಹೆಂಡತಿ ಸತ್ತ ಮೇಲೆ ನನ್ನ ಹೆಂಡತಿಯ ಮೇಲೆ ಕಾಮದ ಕಣ್ಣಿಟ್ಟಿ
ತಮ್ಮ,
ಅಂದೇ ಹರಿದು ಹೋಯಿತು ಈ ಅಣ್ಣ ತಮ್ಮಂದಿರ ಸಂಬಂಧ. ಇಂದಿನಿಂದ ನೀನು ನನ್ನ ಅಣ್ಣನೇ ಅಲ್ಲ, ನಾನು ನಿನ್ನ ತಮ್ಮನೇ ಅಲ್ಲ.
ತಮ್ಮ,
ಹೊರಟು ಹೋಗು ಇಲ್ಲಿಂದ.
ತಮ್ಮ.
ಹೊರಟು ಹೋಗುತ್ತೇನಪ್ಪ, ಹೊರಟು ಹೋಗುತ್ತೇನೆ. ಆದರೆ ಹೋಗುವ ಮುನ್ನ ಒಂದ ಮಾತನ್ನು ಹೇಳುತ್ತೇನೆ, ಚೆನ್ನಾಗಿ ನೆನಪಿನಲ್ಲಿಟ್ಟುಕೋ ತಮ್ಮ. ಇವಳು ನಮ್ಮ ಮನೆ ಬೆಳಗಲು ಬಂದ ಜ್ಯೋತಿ ಅಲ್ಲಪ್ಪ, ಜ್ಯೋತಿ ಅಲ್ಲ, ಮೋಸಗಾರ್ತಿ.
ಏಯ್, ನಾನು ಯಾವಾಗ ಮೋಸಗಾತಿ ಆದೆ? ನಿಮ್ಮ ತಮ್ಮನನ್ನ ಕಾಲೇಜ್ನಲ್ಲಿ ಪ್ರೀತಿಸಿ ನನ್ನ ಹೆಸರಿಗಿದ್ದ 10 ಎಕರೆ ಜಮೀನನ್ನ ತೆಗೆದುಕೊಂಡು ಬಂದು ಮದ್ವೆ ಆಗಿದ್ದೇನೆ ಅಂದಾಗ ನಾನು ಯಾವಾಗ ಮೋಸಗಾರ್ತಿ ಆದೆ?
ಬೆಂಕಿ ಹಚ್ಚು ಹಣ್ಣಿನ 10 ಎಕರೆ ಜಮೀನಿಗೆ. ನನ್ನ ತಂದೆ ಗಳಿಸಿದು 2 ಎಕರೆ ಜಮೀನಷ್ಟೇ ಸಾಕು ನನಗೆ. ತಮ್ಮ, ಇವಳೇನು ಮಾಡಿದ್ದಾಳೆ ಗೊತ್ತಾ? ಆ ನಂಜೇಗೌಡನ ಜೊತೆ ಚಕ್ಕಂದ ಓಡುತ್ತಿದ್ದಾಳಪ್ಪ ಈ ನಿನ್ನ ಹೆಂಡತಿ.
ಏ ಏ ಏ ನೀತಿ ಕೆಟ್ಟವನೇ, ನೀನು ಮಾಡುವ ತಪ್ಪನ್ನ ಪಾಪ ಆ ನಂಜೇಗೌಡರ ಮೇಲೆ ಹಾಕ್ತೇನೋ? ನಾಚಿಕೆ ಆಗಬೇಕು ನಿನ್ನ ಹೆಸರು ಜನ್ಮಕ್ಕೆ.
ಏನೇ ಹಾದಿ ಬಿಟ್ಟ ಹೊಲಸು ಏನೇ, ನೀನು ಮಾಡಿದ ತಪ್ಪನ್ನು ಮುಚ್ಚಿಡುವುದಕ್ಕಾಗಿ ನನ್ನ ಮೇಲೆ ಅಪವಾದ ಹೊರಿಸಬೇಡ ತಮ್ಮ. ಮೊದಲು ಇವಳಿಂದ ಮನೆಯಿಂದ ಹೊರನೂಕು.
ಏ ಧರ್ಮರಾಜ್, ದೇವರಂತ ನನ್ನ ಹೆಂಡತಿಗೆ ಇಲ್ಲ ಸಲ್ಲದ ಅಪವಾದ ಹೊರಿಸಬೇಡ. ಮೊದಲು ನೀನು ದಾಟೋ ಈ ಮನೆಯಿಂದ.
ಇದೇನು ಚಿಕ್ಕಪ್ಪ, ಮನೆಯಲ್ಲಿ ಕದನ? ನನ್ನ ತಂದೆ ಮನೆ ಬಿಟ್ಟು ಎಲ್ಲಿಗೆ ಹೋಗಬೇಕು?
ತಪ್ಪು ಮಾಡಿದ್ದಕ್ಕಾಗಿ ನಿನ್ನ ತಂದೆ ಈ ಮನೆಯನ್ನು ಬಿಟ್ಟು ಹೋಗಲೇಬೇಕು ಕುಮಾರ, ಹೋಗಲೇಬೇಕು.
ಯಾಕೆ ಚಿಕ್ಕಪ್ಪ, ನನ್ನ ತಂದೆ ಏನು ಮಾಡಿದ್ದಾರೆ?
ನಿನ್ನ ಚಿಕ್ಕಮ್ಮನ ಜೊತೆ ಸರಸಾಡುತ್ತಿದ್ದನಪ್ಪ ಈ ನಿನ್ನ ತಂದೆ.
ಅಪ್ಪ, ಚಿಕ್ಕಪ್ಪ ಹೇಳುವ ಮಾತು ಸತ್ಯವೇ?
ಸುಳ್ಳು ಕಂದ, ಸುಳ್ಳು. ನಿನ್ನ ಚಿಕ್ಕಮ್ಮ ನನ್ನ ಮೇಲೆ ಸುಳ್ಳು ಅಪವಾದ ಹೊರಿಸಿ ನಮ್ಮಿಬ್ಬರ ಕರಳ ಸಂಬಂಧವನ್ನು ಹರಿದು ಹಾಕುತ್ತಿದ್ದಾಳಪ್ಪ. ಅದಕ್ಕಾಗಿ ನಾವು ಮನೆ ಬಿಟ್ಟು ಎಲ್ಲಿಗಾದರೂ ಹೋಗೋಣ ನಡೆ ಕಂದ.
ಇನ್ನು ಏನ್ ಮುಖ ನೋಡ್ತಾ ನಿಂತಿದ್ರ? ತೊಲಗೆ ಮನೆಯಿಂದ.
ತಮ್ಮ, ನಿನ್ನ ಹೆಂಡತಿ ಏನು ಹೇಳುತ್ತಾಳೆ ಕೇಳಿಸ್ಕೊಂಡು ಗಪ್ಪ ಕುಂದಿರ್ತೀಯಲ್ಲೋ ತಮ್ಮ. ಈ ಅಣ್ಣ ಎಂತ ನಿರಪರಾಧಿ ಎಂದು ಒಂದಲ್ಲ ಒಂದು ದಿನ ನಿನಗೆ ತಿಳಿದು ಬರುತ್ತದೆ. ಅದೇ ಈ ನಮ್ಮೂರ ಗಣೇಶ ನೋಡುತ್ತಾನೆ ತಮ್ಮ, ನೋಡುತ್ತಾನೆ.
ನಡೆ ಕಂದ ನಡೆ, ಎಲ್ಲಿಗಾದರೂ ಹೋಗೋಣ.
ಮೊದಲು ಹೊರಟು ಹೋಗಿರೋ ಇಲ್ಲಿಂದ, ಒಂದು ಕ್ಷಣ ನನ್ನ ಕಣ್ಣ ಮುಂದೆ ನಿಲ್ಲಬೇಡಿ.
ಹೋಗುತ್ತೇವೆ ಚಿಕ್ಕಪ್ಪ, ಹೋಗುತ್ತೇವೆ. ನನಗೆ ತುಂಬಾ ಹೊಟ್ಟೆ ಹಸಿವಾಗಿದೆ. ಹೋಗುವ ಮುನ್ನ ಸ್ವಲ್ಪ ಅನ್ನವಿದ್ದರೆ ಕೊಡು ಚಿಕ್ಕಮ್ಮ, ತಿಂದು ಹೋಗುತ್ತೇವೆ.
ಏನು ಹೊಟ್ಟೆ ಹಸಿದೆಯಾ? ಹೊಟ್ಟೆ ಹಸಿದ್ರೆ ಮಣ್ಣು ತಿಂದ ಬದುಕು. ನಮ್ಮ ಮನೆಯಲ್ಲಿ ಅನ್ನ ಇಲ್ಲ. ನಿನ್ನೆ ಹಳಸಿದ ಅನ್ನ ನಾಯಿಗೆ ಹಾಕಿದ್ದು ತಟ್ಟೆಯಲ್ಲಿ ಹಾಗೆ ಇದೆ. ಬೇಕಾದ್ರೆ ತಂದು ಕೊಡ್ತೀನಿ, ನಿಲ್ಲು.
ತಮ್ಮ ನಡೆ ಕಂದ ನಡೆ, ತೊತ್ತು ಅನ್ನಕ್ಕೆ ಗತಿಯಲ್ಲದಂತಾಯ್ತು. ನಮ್ಮಿಬ್ಬರ ದೇವಣ.
ಚಿಕ್ಕಮ್ಮ, ನನ್ನ ತಾಯಿ ಇದ್ದಿದ್ದರೆ ನಮಗೆ ಈ ಪರಿಸ್ಥಿತಿ ಬರುತ್ತಿರಲಿಲ್ಲ. ನನ್ನ ತಾಯಿಯನ್ನು ನೋಡಿದರೆ ಸ್ಮಶಾನದಲ್ಲಿ ಮಲಗಿಕೊಂಡಿದ್ದಾಳೆ. ನನ್ನ ತಂದೆಯನ್ನು ನೋಡಿದರೆ ಬೀದಿಯಲ್ಲಿ ಭಿಕ್ಷೆ ಬೇಡುವಂತಾಯ್ತು ನಮ್ಮ ಪರಿಸ್ಥಿತಿ.
ನಡೆ ಕಂದ ನಡೆ, ತೊತ್ತು ಅನ್ನಕ್ಕೆ ಗತಿಯಲ್ಲದಂತಾಯಿತು ನಮ್ಮಿಬ್ಬರ ದೇವಣ.
ಸಾಕು, ನಿಲ್ಲಿಸಿರೋ ನಿಮ್ಮ ಸಂಕಟದ ಕಪಟ ನಾಟಕವನ್ನು.
ತಮ್ಮ
ಆ ಮೊದಲು ಹೊರಟು ಹೋಗಿ ನನ್ನ ಮನೆಯಿಂದ.
ಹೋಗುತ್ತೇವೆ ತಮ್ಮ, ಹೋಗುತ್ತೇವೆ. ನಿನ್ನ ಹೆಂಡತಿ ಒಂದಲ್ಲ ಒಂದ ದಿನ ನಿನಗೆ ಮೋಸ ಮಾಡುವುದು ಒಂದಲ್ಲ ಒಂದಿನ ಕಂಡೇ ಬರುತ್ತದೆ.
ಹೇ ಹೋಗಲೇ ಹೋಗು.
ಹೋಗುತ್ತೇವೆ ತಮ್ಮ, ಹೋಗುತ್ತೇವೆ. ನೀವಾದರೆ ಮನೆಯಲ್ಲಿ ಸಂತೋಷವಾಗಿರಪ್ಪ, ಸಂತೋಷವಾಗಿರಿ. ನಡೆ ಕುಮಾರ ನಡೆ, ಎಲ್ಲಿಗಾದರೂ ಹೋಗೋಣ.
ವಿಧಿಯಾಟವೇ
ಎಲ್ಲಿಗಾದರೂ ಹೋಗಿ ಭಿಕ್ಷೆ ಬೇಡಿ ಹೊಟ್ಟೆ ತುಂಬಿಸಿಕೊಳ್ಳೋಣ ಕುಮಾರ, ಹೊಟ್ಟೆ ತುಂಬಿಸಿಕೊಳ್ಳೋಣ.
ವಿಧಿಯಾಟವೇನು ಬಲ್ಲವರು ಯಾರು, ಮುಂದೇನು ಎಂದು ಹೇಳುವರು ಯಾರು?
ವಿಧಿಯಾಟವೇನು ಬಲ್ಲವರು ಯಾರು, ಮುಂದೇನು ಎಂದು ಹೇಳುವರು ಯಾರು, ಬರುವುದು.
ಸರೋಜ, ಯಾಕೋ ನನ್ನ ಮನಸ್ಸೇ ಸರಿಯಿಲ್ಲ. ನಾನು ಸ್ವಲ್ಪ ಹೊರಗಡೆ ಹೋಗಿ ಬರುತ್ತೇನೆ.
ರೀ ರೀ ರೀ, ನಿಂತ್ಕೊಳ್ರಿ. ಹೋಗೋದಕ್ಕಿಂತ ಮುಂಚೆ ನನ್ನ ಕೆನ್ನೆಗೊಂದು ಚುಮ್ಮನೆ ಕೊಟ್ಟು ಹೋಗ್ಬಾರ್ದೇನ್ರಿ?
ನನ್ನ ಮನಸ್ಸು ಸರಿ ಇಲ್ಲ, ಬೇಡ ಸರೋಜ.
ರೀ, ನಿಮ್ಮ ಮನಸ್ಸನ್ನ ಹೇಗೆ ಸರಿ ಮಾಡ್ಬೇಕು ಅಂತ ನಂಗೆ ಚೆನ್ನಾಗಿ ಗೊತ್ತು. ಬನ್ನಿ.
ಜೊತೆಯಾಗಿ ಹಿತವಾಗಿ ಸೇರಿ ನಡೆವ, ಸೇರಿ ನುಡಿವ, ಜೊತೆಯಾಗಿ ಹಿತವಾಗಿ ಸೇರಿ ನಡೆವ, ಸೇರಿ ನುಡಿವ, ನನ್ನ ಬದುಕಲ್ಲಿ ನೀ ಎಂದು ಬೆಳಕಾಗಿರು, ನನ್ನ ಉಸಿರಲ್ಲಿ ನೀ ಎಂದು ಉಸಿರಾಗಿರು, ನಿನ್ನ ಬಿಡಲಾರೆ ನಾನೆಂದಿಗೂ.
ಜೊತೆಯಾಗಿ ಹಿತವಾಗಿ ಸೇರಿ ನಡೆವ, ಸೇರಿ ನುಡಿವ, ನನ್ನ ಬದುಕಲ್ಲಿ ನೀ ಎಂದು ಬೆಳಕಾಗಿರು, ನನ್ನ ಉಸಿರಲ್ಲಿ ನೀ ಎಂದು ಉಸಿರಾಗಿರು, ನಿನ್ನ ಬಿಡಲಾರೆ ನಾನೆಂದು.
ರೀ, ಬನ್ರಿ. ನಗು ಅಂತೂ ಬರವಲ್ತು. ಬಿಸಿ ಬಿಸಿ ಅಡ್ಗೆಯಾರ ಮಾಡ್ತೀನಿ, ಊಟ ಮಾಡುವಂತ್ರಿ.